ಸುಧಾಕರ್, ಸಮಗ್ರವಾಗಿ ವಿಚಾರ ಮಾಡಿ ನೋಡು ಈ ನನ್ನ ವ್ಯಕ್ತಿತ್ವ. ನಾನು ನಂಬಿದರೆ ಜೀವವನ್ನೇ ಕೊಡಬಲ್ಲೆ. ನನಗೆ ಕೇಡು ಏನಾದ್ರು ಬಗೆದರೆ ಅವರ ವಂಶವನ್ನೇ ಚಿತ್ರಿಸಿ ಬಿಡುವೆ. ಹಾ, ಹೋಗಲಿ, ನಿನಗೇನಾದರೂ ಕಡಿಮೆ ಕೊಂಡು ಬಂದಿದ್ದರೆ ಹೇಳು. ಈ ಧನಿಕನಿಂದ ನಿರ್ಭಯವಾಗಿ ಹೇಳು, ನೀನೇನು ಚಿಂತೆ ಮಾಡಬೇಡ.
ನೋಡಿ, ನಿಮ್ಮ ದಾರಿಯಲ್ಲಿ ಬೆಳೆದ ಬಂದ ಪೋಳ ಇವನು. ನೀವು ಹೇಳಿದಂತೆ ಕೇಳದಂದೇ ನನ್ನ ಕೆಲಸ. ನೀವಿಲ್ಲದಿದ್ದರೆ ನನ್ನ ಮನದ ಆಸೆಯು ಕನಸಾಗಿ ಉಳಿತಿದ್ದವು. ನಿಮ್ಮೊಂದಿಗೆ ಸೇರಿದ ನಾನು ನಿತ್ಯ ಸ್ವರ್ಗವನ್ನೇ ಕಾಣುತ್ತಿದ್ದೇನೆ. ಇದು ನನ್ನ ಉಸಿರು. ಇದೊಂದು ಇದ್ದರೆ ಸಾಕು, ನಿತ್ಯ ಸ್ವರ್ಗವನ್ನೇ ಕಾಣುತ್ತಿದ್ದೇನೆ. ಮನಸ್ಸು ಯಾವ ರೂಪ ಕಲ್ಪನೆ ಆಗುತ್ತದೆ ಅದೇ ರೀತಿ ಆಗುತ್ತದೆ. ದೊಡ್ಡ ಕಲ್ಲನೆ ಸಣ್ಣ ಕಲ್ಲನ್ನು ಗಲ್ಲುಗಂಬಕ್ಕೆಂದಿಸುತ್ತಾನೆ. ಶಕ್ತಿಯೇ ಈ ಸಾರಾಯಿ.
ಈ ತಲೆದಾಗ ನೋಡ್ರಿ, ಇಡೀ ಬ್ರಾಹ್ಮಣ ಕಾಣ್ಬೇಕಾದ್ರ ಇದು ಈ ಕಂಟ್ರಿ ಕುಡಿದಾಗ ಇದು ಸ್ವರ್ಗದ ಅರಮನೆ ಕಾಣ್ಬೇಕಂತ ಇದ್ರಾಗ ನೋಡ್ರಿ. ಯಾಕೋ ಸುಧಾಕರ, ನೀ ಏನಂತೆ ಬಾ ಸುಧಾಕರ ಇದಕ್ಕಂತಿನ?
ಮನಸ್ಸು ಯಾವ ರೂಪ ಕಲ್ಪನೆ ಆಗುತ್ತದೆ ಅದೇ ರೀತಿ ಆಗುತ್ತದೆ. ದೊಡ್ಡ ಕಲ್ಲನೆ ಸಣ್ಣ ಕಲ್ಲನ್ನು ಗಲ್ಲುಗಂಬಕ್ಕೆಂದಿಸುತ್ತಾನೆ. ಜಗತ್ತಿನಲ್ಲಿ ಆನಂದ ತರುವ ಶಕ್ತಿ ಸಾರಾಯಿ.
ಹುಚ್ಚ ಪ್ರೇಮಿ ಹಾಗೂ ಕವಿಯವರ ಕಲ್ಪನೆಗಳು ಒಂದೇ ರೀತಿ ಇರುತ್ತವೆ. ನಮ್ಮ ಕರ್ಮವೊಂದು ನಿಷ್ಫಲವಾಗಲಾರದು. ಸಪ್ತ ಸಾಗರಗಳನ್ನು ದಾಟಿ ಅಡ್ಡ ಬಂದರು ಒಂದು ಫಲ ನೀಡುವುದು ಅಲ್ವೇನು ಸುಧಾಕರ್?
ಕಲ್ಪನೆಯು ಜಗತ್ತಿನ ಮೇಲೆ ಅಧಿಕಾರ ಚಾಚುವೆ ಧನಿಕರೇ. ಆದರೆ ಮುಂದೆ ಗುರಿ ಇರಬೇಕು, ಹಿಂದೆ ನಿಮ್ಮಂತ ಗುರಿ ಇರಬೇಕು.
ಯಪ್ಪ ಕಂಡ ನಂಗೆ ಯಾಕೆ ನೋಡ್ತೀರಪ್ಪ ಅಂತಿನ ಅಲ್ರಿ. ಅವ್ನು ಮೊಬೈಲ್ನ ಡಿಲೀಟ್ ಮಾಡ್ಯಾರ, ನಮ್ದು ಡಿಲೀಟ್ ಗಿಲೀಟ್ ಮಾಡಿರ ಅಂತೀನಿ ಶಿವ.
ನಾವ್ ಇರ್ಲಿಕ್ಕಪ್ಪ ಅಂದ್ರೆ ನಿಮ್ಮ ಟವರ ಜಗ್ಗುದಿಲ್ಲ ಬಲೆ ಜಾಕೆ.
ಜಗತ್ತಿನ ಅಖಂಡ ಐಶ್ವರ್ಯವನ್ನು
ಯಾಕಂದ್ರೆ ಈ ಪುಣ್ಯ ದೇಹ ನಿಮಗೆ ಎಷ್ಟೋ ಆಗ್ಲಿ ಬೇಕೇ ಬೇಕಪ್ಪ, ಬೇಕೇ ಬೇಕ.
ಜಗತ್ತಿನ ಅಖಂಡ ಐಶ್ವರ್ಯವನ್ನೇ ಅನುಭವಿಸುವ ಸರ್ದಾರ ಇವನು. ಈ ಜೀವನವನ್ನು ಸುಂದರ ಸುಲಭ ಸುಖವಾಗಿಡಲು ಹೆಣಗಾಡುತ್ತಿರುವ ಹಠವಾದಿ ಇವನು. ಬಹುದೊಡ್ಡ ಮಂದಿ ಬಹಳಷ್ಟು ತಪ್ಪು ಮಾಡದೆ ಯಾವನು ದೊಡ್ಡವನಾಗಿಲ್ಲ. ಏಕೆ ಸುಧಾಕರ್, ಏ ಸುಧಾಕರ್, ನೀನು ಹಿಂದೆ ಒಂದು ಕೆಲಸ ಮಾಡಬೇಕು.
ಹೇಳಿ ಅದೇನಂತ ಸಲೀಸಾಗಿ ಮಾಡಬಲ್ಲೆ.
ನಿತ್ಯ ತಿಳಿಯಲು ಈ ಸುಧಾಕರನಿಗೆ.
ನೋಡಪ್ಪ ಸುಧಾಕರ, ಸುಂದರವಾದ ಈ ನಿನ್ನ ದೇಹಗಳು ನಿನ್ನ ಅತ್ತಿಯನ್ನು ಈ ನಮ್ಮ ಧನಿಕರಿಗೆ ಒಲಿಸಲು ಅನುಕೂಲ ಮಾಡಿಕೊಡಬೇಕು. ಬಾ ಮೋಹನ, ಬಾ ಮೋಹನ, ಬಾರೋ ಪುಣ್ಯಾದ ಮಲ್ಲವನು ಒಲಿಸಿ ಒಲಿಸಿ ಅಂತೀನಿ ಮಾರಾಯ ಹೇಗೆ?
ಧನಿಕರೇ, ಇದೇನು ಹೇಳ್ತೀರ ನೀವು?
ಏ, ನೀನೇನು ಭಯ ಪಡಬೇಡ. ಮನೆಯಲ್ಲಿ ಯಾರು ಇಲ್ಲದ ಸಮಯವನ್ನು ನೋಡಿ ನನಗೊಂದು ರಿಂಗ್ ಮಾಡಿಬಿಡು, ತಕ್ಷಣ ನಾನು ಅಲ್ಲಿಗೆ ಬರುತ್ತೇನೆ. ಮನೆಯಲ್ಲಿ ಆಗದಿದ್ದರೂ ತೋಟಕ್ಕೆ ಹೋದಾಗಾದ್ರೂ ತಿಳಿಸು. ನೀನೇನು ಭಯ ಪಡಬೇಡ. ನಿನ್ನ ಮೇಲೆ ಸ್ವಲ್ಪ ಸಮಸ್ಯೆ ಬರದಾಗೆ ನಾನೇ ನೋಡಿಕೊಳ್ಳುತ್ತೇನೆ.
ಆದರೂ
ಯಾಕಂತೆ ಮಾರಾಯ, ನಾನು ಉರಾಕಿಲ್ಲ ಅಂತೀನ. ಸರಿ, 5 ನಿಮಿಷದ ಕೆಲಸಪ್ಪ. ಕಣ್ಣು ಮುಚ್ಚಿ ಕಣ್ಣು ತಗೊಳ್ಳೋಲ್ಲ ನಮ್ಮ ದನಿಯಾರ ನೋಡಿ ಕರಿ ಕಡ್ದ ಬಿಟ್ಟಿರ್ತಾರ. ನಿನ್ನ ಮೂತಿ ಮೇಲೆ ಮೀಸಿ ಬಂದಾವೆ ಅಂತೀನ.
ಸರಿ, ಹಾಗಾದ್ರೆ ಟೈಮ್ ಎಷ್ಟಾಯ್ತು ನೋಡಿ.
ಸರಿಯಾಗಿ.